Hi friends, welcome back to your channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಟ್ರೆಂಡಿಂಗಲ್ಲಿರುವಂಥ sarees ತೋರಿಸ್ತಾ ಇದ್ದೀನಿ. ಸೊ ಒಂದಕ್ಕಿಂತ ಒಂದು ಕಲರ್ಸ್ ಹಾಗೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೀವು ಏನಾದರೂ ಇಷ್ಟ ಆಯಿತು ಅಂತಂದರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನಿಮಗೆ ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ನೀವು ನೋಡಿರ್ಬೋದು ಇನ್ಸ್ಟಾಗ್ರಾಮ್ನಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದೆಲ್ಲ ಕಡೆಯೂ ಪ್ರೈಸು ಜಾಸ್ತಿನೇ ಇದೆ. ಬಟ್ ನಮ್ಮ ಶಾಪಲ್ಲಿ ನಿಮಗೆ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಈ ಸ್ಯಾರಿ ಸಿಗ್ತಾ ಇದೆ. ಸೊ ಈ ಸ್ಯಾರಿನೇ ಈಗ ತುಂಬ ಟ್ರೆಂಡಿಂಗಲ್ಲಿರೋದು. ಹಾಗೆ ಗೋಲ್ಡನ್ ಕಲರಲ್ಲಿ ತುಂಬಾ sale ಆಗ್ತಾಯಿದೆ. ಸೊ ಡಬಲ್ ಶೇಡ್ ಕೂಡ ಬರುತ್ತೆ ನಿಮಗೆ. ಇದೆಲ್ಲ ಸಿಂಪಲ್ ಪಾರ್ಟಿ ವೇರ್ಗಂತೂ ಆರಾಮ್ಸೆ ವೇರ್ ಮಾಡ್ಬೋದು. ಈಗ ತುಂಬ ಕಾ ಆಫೀಸ್ ಆಫೀಸ್ಗೆ ಹೋಗೋರು ಹಾಗೆ ಕಾಲೇಜ್ ಗರ್ಲ್ಸು, ಯಂಗ್ಸ್ಟರ್ಸ್ಗೆಲ್ಲ ಇದು ತುಂಬಾ ಇಷ್ಟ ಆಗುತ್ತೆ ಈ ಸ್ಯಾರಿ ಅಂತ ಹೇಳ್ಬೋದು. ಇದು ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ಕೂಡ ಸಿಗುತ್ತೆ ನಿಮಗೆ. ಯಾವ ಕಲರ್ಸ್ ಬೇಕಾದರೂ ತೊಗೊಳ್ಬೋದು. ಹಾಗೆಯೇ ಇದಕ್ಕೆ ಬಾರ್ಡರ್ಸ್ ಸಿಂಪಲ್ ಬಾರ್ಡರ್ ಕೊಟ್ಟಿದ್ದಾರೆ. ಬೀಡ್ಸ್ ಹಾಗೆಯೇ ಸ್ಟೋನ್ ಯೂಸ್ ಮಾಡ್ಕೊಂಡಿದ್ದಾರೆ ಬಾರ್ಡರ್ಸ್ಗೆ. ಅದೇ ತುಂಬ ಹೈಲೈಟ್ ಅಂತಲೇ ಹೇಳ್ಬೋದು. ಟೋಟಲ್ ಸ್ಯಾರಿ ಪ್ಲೇನಲ್ಲಿ ಬರುತ್ತೆ. ಸಿಲ್ಕ್ ವಿತ್ ಟಿಶ್ಯೂ ಫ್ಯಾಬ್ರಿಕ್ ಇದು. ವೇರ್ ಮಾಡಲಿಕ್ಕೂ ತುಂಬಾ ಕಂಫರ್ಟಬಲಾಗಿ ವೇರ್ ಮಾಡ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಉಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು. ಸೊ ಸಿಂಪಲ್ ಒಂದೇ ಒಂದು ಸ್ಮಾಲ್ ಬಾರ್ಡರ್ಸ್ ಕೊಟ್ಟಿದ್ದಾರೆ ಇದಕ್ಕೆ. ಈವನ್ ನೀವು ಬ್ಲೌಸ್ಗೂ ಅದು ಸ್ಮಾಲ್ ಬಾರ್ಡರ್ಸ್ ಕಂಟಿನ್ಯೂ ಆಗುತ್ತೆ. ಸೊ ಇದೆಲ್ಲ ತುಂಬಾ ಲೈಕ್ ಆಗುತ್ತೆ ಹುಡುಗಿರಿಗೆ ಅಂತಲೇ ಹೇಳ್ಬೋದು, ಯಂಗ್ಸ್ಟರ್ಸ್ಗೆ ಈ ಸ್ಯಾರಿ. ಇದ್ರ ಬೆಲೆ ಬಂದುಬಿಟ್ಟು ನಿಮಗೆ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸಲ್ಲಿ ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ. ಹಾಗೆ ಮಲ್ಟಿಪಲ್ ಕಲರ್ಸಲ್ಲಿ ಕೂಡ ಅವೈಲಬಲ್ ಇದೆ. ಪರ್ಚೇಸ್ ಮಾಡ್ಕೊಳ್ಬೋದು ಶಾಪ್ ವಿಸಿಟ್ ಮಾಡಿ. ಸೊ ಇದೇ ಥರ ನಾನು ಎಲ್ಲ ಸ್ಯಾರೀಸಲ್ಲೂ ತುಂಬಾ ಡಿಸ್ಕೌಂಟ್ ಕೊಟ್ಟು sale ಮಾಡ್ತಾಯಿದ್ದೀನಿ. ಈ ಪ್ರೈಸಲ್ಲಿ ಯಾರೂ ಕೊಡೋದಿಲ್ಲ, wholesale ಲ್ಲಿ ಮಾತ್ರ ನಿಮಗೆ ಸಿಗೋದು ಸಿಕ್ಸ್ ಫಿಫ್ಟಿ ರೇಂಜಲ್ಲಿ. ಸೊ ನಮ್ಮ ಶಾಪಲ್ಲಿ ನಿಮಗೆ ಜಸ್ಟ್ ಸಿಕ್ಸ್ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ. ಇದೇನು ಸ್ಯಾರಿ ನೋಡ್ತಾ ಇದ್ದೀರಾ, ಬ್ಲೂ ಕಲರು ತುಂಬ ಟ್ರೆಂಡಿಂಗಲ್ಲಿರುವಂಥ ಸ್ಯಾರಿ. ಈವನ್ ಬಾರ್ಡರ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ. ಇದು ನನ್ನ ಶಾಪಲ್ಲಿರೋದು. ಈ ಸ್ಯಾರಿ ತುಂಬಾ ಕ್ವಾಲಿಟಿ ಕೂಡ ಇದೆ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಬೇರೆ ಕಡೆ ಎಲ್ಲ ಇದು ಏಯ್ಟ್ ಫಿಫ್ಟಿ, ನೈನ್ ಫಿಫ್ಟಿ, ತೌಸಂಡ್ವರೆಗೂ ಮಾರಿದ್ದಾರೆ. ಬಟ್ ಇದೇ ಕ್ವಾಲಿಟಿ ಇರುವಂಥ ಸ್ಯಾರಿನ ತುಂಬ ಹೈ ಪ್ರೈಸಲ್ಲಿ ಮಾರಿದ್ದಾರೆ. ಬಟ್ ನಾನು ಇದನ್ನು ಸೆವೆನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾಯಿದ್ದೀನಿ. ನೀವೇನಾದರೂ ವೈಟ್ ಬ್ಲೌಸ್ ಏನಾದರೂ ತೊಗೊಂಡ್ರೆ ಇದ್ರ ಕಾಸ್ಟ್ ಬಂದುಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸಲ್ಲಿ sale ಮಾಡ್ತಾಯಿರೋದು ನಮ್ಮ ಶಾಪಲ್ಲಿ. ಸೊ ಸ್ಟಾಕ್ ಅವೈಲೇಬಲ್ ಇದೆ, ನೀವು ಬೇಕಂದರೆ ಪರ್ಚೇಸ್ ಮಾಡ್ಕೊಳ್ಬೋದು. ಅದೇ ಸಾಫ್ಟ್ ಸಿಲ್ಕಲ್ಲಿ ಇನ್ನೊಂದು ಕಲರ್ ಇದು ನೋಡ್ತಾ ಇದ್ದೀರಲ್ಲ, ಪಿಂಕ್ ಕಲರು, ಸಿಂಪಲ್ ಬಾರ್ಡರ್ ಇದೆ. ಸೊ ಇದೇ ಥರ ಡಿಫ್ರೆಂಟ್ ಕಲರ್ sarees ಅವೈಲೇಬಲ್ ಇದೆ, ವಿಸಿಟ್ ಮಾಡಿ ಶಾಪ್ ಮಾಡ್ಕೊಳ್ಬೋದು.